ಏನು ಅಲ್ಲಿದ್ ಮಾತ್ರ ಇದೆ, ಅದನ್ನ ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ನನಗೆ ಅಭ್ಯಾಸನೂ ಇಲ್ಲ.
ಏನ್ ಚರ್ಚೆ ಐತೆ?
ಯಾಕೆಂದ್ರೆ ಅದು ನ್ಯಾಯಬದ್ಧವಾಗಿರ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಗುತ್ತೆ ಅಂತ ಹೇಳಿ ವಿಶ್ವಾಸ ಇಟ್ಕೊಳ್ಳಿ.
ಲಿಖಿತ ರೂಪದ ಅಭಿಪ್ರಾಯ ಕೊಡಕ್ಕೆ ಹೇಳಿದ್ದಾರೆ ಸರ್.
ನಾನು ಜಾಸ್ತಿ ಏನು ಇದ್ರ ಬಗ್ಗೆ ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ಅವ್ರು ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ನಮಗೆ ಏನ್ ಫ್ರೀಡಮ್ ಕೊಟ್ಟಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ, ಅದನ್ನ ನಾವು ಯಾವುದೇ ಸಂದರ್ಭದಲ್ಲಿ ಅಲ್ಲ.
ಕುಮಾರಸ್ವಾಮಿ ಅವರೊಂದು ಗಂಭೀರ ಆರೋಪ ಮಾಡಿದ್ದಾರೆ, 2A ನಲ್ಲಿ ಇರುವಂತವ್ರನ್ನ ಸಿಇಟಿ ನಲ್ಲಿ ಯಾರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ?
ನೋಡಿ, ಸರ್ಕಾರ ಕುಮಾರಸ್ವಾಮಿ ಅವ್ರದ್ದಲ್ಲ, ಸರ್ಕಾರ ನಮ್ದು. ಸರ್ಕಾರ ಜನರಿಂದ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದು. ಎಲ್ಲದನ್ನೂ ಹೇಳ್ಕೊಂಡು ಕೂತ್ಕೊಂಡ್ರೆ ನಾನೇ ಹೇಳ್ಬೋದು, ಅವರೇ ಮುಖ್ಯಮಂತ್ರಿಗಳಿದ್ರು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ರು, ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ರು, ಅವ್ರ ಆಫೀಸರ್ಸ್ ಸೈನು ಮಾಡಿದ್ದಾರೆ, ಕೆಲವರು ಸೈನು ಮಾಡಿಲ್ಲ. ಈ ತರದೆಲ್ಲ ನಾನು ಚರ್ಚೆಗೆ ಹೋದ್ರೆ ನನಗೆ ಮಾಡಕ್ ಕೆಲಸ ಇದಾವೆ. ಈಗ ಈ ಏನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನ್ಯಾಯವನ್ನ ಕೊಡ್ತಕ್ಕಂಥದ್ದು ಚಿಂತನೆಯನ್ನು ಮಾನ್ಯ ಸಿದ್ದರಾಮಯ್ಯವರು ಶುರು ಮಾಡಿದ್ರು, ಅದು ಆಗಬೇಕು ಅನ್ನೋದು ನನ್ನ ಆಸೆ. ಪ್ಲಸ್ ಅದು ನ್ಯಾಯಬದ್ಧವಾಗಿ ಆಗ್ಬೇಕು, ಬೇರೆಯವರಿಗೆ ತೊಂದರೆ ಆಗಬಾರ್ದು, ಎಲ್ಲರಿಗೂ ಸಮಾನತೆ ಕೊಡ್ತಕ್ಕಂಥ ವ್ಯವಸ್ಥೆ ಅನುಕೂಲ ಇದೆ, ಯಾರು ಏನು ಗಾಬರಿ ಆಗೋದು ಬೇಡ. ಆಮೇಲೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ನಮ್ಮ ಸಮೂಹದ ನಂಬರ್ಸ್ನ ನಾವು ನಾವು ಅನ್ಕೊಂಡ್ಬಿಟ್ಟಿದ್ವಿ, ಅದು ಕರೆಕ್ಟಾಗಿ ಸೈಂಟಿಫಿಕ್ ಆಗಿ ಮಾಡಿರೋದ್ರಿಂದ ನಾನು ಮಾಧ್ಯಮದವರಿಗೆ ನಾನು ಮನವಿ ಮಾಡೋದೇನು ಅಂದ್ರೆ, ಇದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ಕನ್ಸರ್ನ್ ಆಫೀಸ್ ಶಿವರಾಜ್ ತಂಗಡಗಿಯವರು ಇಲ್ಲಾಂದ್ರೆ ಆಫೀಸರ್ಸ್ ಹತ್ರ ನೀವು ತಗೊಂಡು ಅದ್ರ ಬಗ್ಗೆ ಚರ್ಚೆ ಮಾಡೋದು ಒಳ್ಳೇದು. ನಾವು ಎಷ್ಟಿದೆ ನಂಬರ್ ಅನ್ನೋದ್ರ ಬದಲು ಅದು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನೀವು ಚರ್ಚೆ ಮಾಡಿದ್ರೆ ಮೋಸ್ಟ್ಲಿ ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ಸಾಮಾನ್ಯ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಮಾಹಿತಿನೂ ಕೂಡ ಹೋಗ್ತದೆ. ಬರೀ ಸರ್ಕಾರ ಭಾಷಣ ಮಾಡಿ ನಾವು ಮಾಹಿತಿ ಕೊಟ್ರೆ ನಿಮ್ ಮೂಲಕನೇ ಜನರಿಗೆ ಹೋಗ್ಬೇಕಲ್ಲ. ಅದಕ್ಕೆ ನಾನ್ ತಮಗೆ ಮನವಿ ಮಾಡೋದೇನು ಅಂದ್ರೆ, ಎಲ್ಲರಿಗೂ ಇದು ಸರಿ ಆಗಬೇಕಂದ್ರೆ ಸುಮ್ನೆ ಅವ್ರು ಹೇಳಿದ್ರು, ನಾನ್ ಹೇಳಿದೆ, ಇನ್ನೊಬ್ರು ಹೇಳಿದ್ರು, ನಮ್ ಮಿನಿಸ್ಟರ್ಸ್ ನಮ್ ಕೊಲೀಗ್ಸ್ ಏನೋ ಹೇಳಿದ್ರು, ಅದ್ರ ಬದಲು ಇದನ್ನ ಯಾವ ರೀತಿ ಮಾಡಿದ್ದಾರೆ, ಇದು ನ್ಯಾಯಬದ್ಧವಾಗಿದೆಯಾ, ಸರಿ ಇದೆಯಾ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಒಳ್ಳೇದು. ನಮಗೂ ಕೂಡ ಸಾರ್ವಜನಿಕರ ಏನು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಅದ್ರ ಮೇಲೇನೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡ್ಬೇಕೇ ಹೊರತು, ನಾವು ಗವರ್ಮೆಂಟ್ ಅಲ್ಲಿ ಇದ್ದಾಗ ಸಮಾಜದಿಂದ ಇಲ್ಲ ಸಮೂಹದಿಂದ ಆದ್ರೂ ಕೂಡ ಒಳಗಡೆ ಹೋದಾಗ ಕ್ಯಾಬಿನೆಟ್ಗೆ ಒಂದೇ ಸರ್ಕಾರ, ಅದು ಅಲ್ಲಿ ಡಬಲ್ ಬರೋದಿಲ್ಲ. ಚಿಂತನೆಗಳು ವಿಭಿನ್ನವಾಗಿರ್ಬೋದು, ಹೊರಗಡೆ ಬರಬೇಕಾದ್ರೆ ಉತ್ತರ ಒಂದೇ ತರ ಇರಬೇಕು ಅನ್ನೋದು ನನ್ನ ಆಸೆ. ಇದನ್ನ ತುಂಬಾ ಕನ್ಫ್ಯೂಷನ್ ಮಾಡೋದ್ ಬದಲು ನ್ಯಾಯಬದ್ಧವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿ ಆಗಿದೆ ಅಂದ್ರೆ ಇದನ್ನು ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅದಕ್ಕೆ ಸಾರ್ವಜನಿಕರು ಸ್ವಲ್ಪ ಮಾಹಿತಿಯನ್ನ ನಿಮ್ ಮೂಲಕ ತಗೊಂಡ್ರೆ ಚೆನ್ನಾಗಿರ್ತದೆ. ಅದನ್ನು ಕೂಡ ಆ ಮಾಹಿತಿಯನ್ನ ವೆಬ್ಸೈಟ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ಹಾಕ್ತಾರೆ. ನಿನ್ನೆ ಅದು ಚರ್ಚೆ ಆಯ್ತು. ಆ ಮಾಹಿತಿಯ ಕೊರತೆ ಮೇಲೆ ವಿರೋಧ ಪಕ್ಷದವರು ಮಾತಾಡ್ತಾ ಇದ್ದಾರೆ ಅಂತನೂ ಚರ್ಚೆ ಬಂತು. ಈ ಹೇಳಿಕೆಗಳನ್ನು ಸ್ವಾಭಾವಿಕವಾಗಿ ನಿಮ್ ಮೂಲಕ ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನಾವಿರ್ಬೇಕು ಅಂತ ಹೇಳಲ್ಲ, ಅದು ಸರಿ ಇದೆಯಾ ಅಂತ ಹೇಳಿ ನೋಡ್ಬೇಕು.